ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನ ತಿಮ್ಮಸಂದ್ರದ ವಕ್ಫ್ ವಿವಾದಿತ ಸ್ಥಳಕ್ಕೆ ಬಿಜೆಪಿ ನಿಯೋಗ ಹಾಗೂ ಮಾಜಿ ಸಂಸದ ಮುನಿಸ್ವಾಮಿ ಭೇಟಿ ನೀಡಿದ್ದಾರೆ. ಹೌದು, ಮಾಜಿ ಸಂಸದ ಮುನಿಸ್ವಾಮಿ ಸೇರಿದಂತೆ ಬಿಜೆಪಿ ನಾಯಕರು ಹಾಗೂ ಕಾರ್ಯಕರ್ತರು ಚಿಂತಾಮಣಿಯ ವಿವಾದಿತ ಸ್ಥಳ ಪರಿಶೀಲನೆಗೆ ಆಗಮಿಸಿದ್ರು. ಆದರೆ ವಿವಾದಿತ ಸ್ಥಳಕ್ಕೆ ಮುನಿಸ್ವಾಮಿ ಹಾಗೂ ಕಾರ್ಯಕರ್ತರನ್ನ ತೆರಳದಂತೆ ಪೊಲೀಸರು ತಡೆದರು. ಕೆಲಕಾಲ ಪೊಲೀಸ್ ಮತ್ತು ಮುನಿಸ್ವಾಮಿ ಮಧ್ಯೆ ಮಾತಿನ ವಾಗ್ವಾದ ಕೂಡ ನಡೆಯಿತು.
ನಾವು ಗಲಾಟೆನೆ ಮಾಡಲ್ಲ. ಅಲ್ಲ, ನಾವು ಗಲಾಟೆ ಮಾಡಲ್ಲ, ನಾವು ಗಲಾಟೆ ಮಾಡಲ್ಲ.
ಸರ್, ಈ ರೀತಿ ಅರ್ಥ ಮಾಡಿ, ದಯವಿಟ್ಟು ಅರ್ಥ ಮಾಡಿ.
ಒಂದ್ ನಿಮಿಷ, ನಾನು ಹೇಳ್ತೀನಿ, ಒಂದ್ ನಿಮಿಷ, ಒಂದೇ ನಿಮಿಷ.
ಏನ್ ಏನಾಗಲ್ಲ.
ನಾವು ಗಲಾಟೆ ಒಂದ್ ನಿಮಿಷ,
ಇವಾಗ ವೈದ್ಯಕೀಯ ದಯವಿಟ್ಟು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಸರ್.
ಈಗ ಇದರಲ್ಲಿ ತಿಮ್ಸಂದ್ರ ಸರ್ವೆ ನಂಬರ್ ಎಂಟ್ರಿನೇ ಇಲ್ಲ, ನೋಡ್ಕೊಳ್ಳಿ.
ಸರ್, ನಾವೇನು ರಿಕ್ವೆಸ್ಟ್ ಮಾಡ್ತೀವಿ, ದಯವಿಟ್ಟು.
ಇದು ತೋರ್ಸೋಣ ಇದು.
ಒಂದೇ ಒಂದ್ ನಿಮಿಷ ಸರ್.
ಅಲ್ಲ, ಇದ್ರಲ್ಲಿ ಇದಿಲ್ಲ.
ಜಮೀನು
ಪಟ್ಟು ಬಿಡದ ರೈತರು ಹಾಗೂ ಮಾಜಿ ಸಂಸದರು ಸ್ಥಳಕ್ಕೆ ತೆರಳಿ ಪರಿಶೀಲನೆ ಮಾಡಿ ತೆರಳ್ತೇವೆ, ಯಾವುದೇ ವಿವಾದ ಸೃಷ್ಟಿ ಮಾಡಲ್ಲ ಅಂತ ಮುನಿಸ್ವಾಮಿ ಹೇಳಿದ ಬಳಿಕ ಬಿಗಿ ಪೊಲೀಸ್ ಬಂದೋಬಸ್ತ್ನಲ್ಲಿ ವಿವಾದಿತ ಸ್ಥಳಕ್ಕೆ ಭೇಟಿಯನ್ನ ನೀಡಲಾಯಿತು. ಪರಿಶೀಲನೆ ಬಳಿಕ ಮಾತನಾಡಿದ ಮಾಜಿ ಸಂಸದ ಮುನಿಸ್ವಾಮಿ ಸರ್ಕಾರ ಹಾಗೂ ಸಚಿವ ಜಮೀರ್ ಅಹಮದ್ ವಿರುದ್ಧ ಗುಡುಗಿದ್ರು. ಸುಮಾರು 60 ವರ್ಷಗಳಿಂದ ರೈತರು ಇಲ್ಲಿ ವ್ಯವಸಾಯ ಮಾಡಿಕೊಂಡು ಬರ್ತಿದ್ದಾರೆ. 100 ವರ್ಷದ ಹಳ್ಳಿಕಟ್ಟೆ ಇದೆ, ಹರಳಿ ಮರ ಇದೆ, ಸಮಾಧಿಗಳಿದೆ. ಇಷ್ಟೆಲ್ಲ ಇದ್ದು ನೀವು ಯಾವ ರೀತಿ ವಕ್ಫ್ ಆಸ್ತಿ ಅಂತ ಸೇರ್ಪಡೆ ಮಾಡಿದ್ದೀರಾ ಅಂತ ಸರ್ಕಾರಕ್ಕೆ ಪ್ರಶ್ನೆ ಮಾಡಿದ್ದಾರೆ. ಅದೇ ರೀತಿ ಈ ಆದೇಶವನ್ನ ಹಿಂಪಡೆಯದಿದ್ರೆ ಮುಂದಿನ ದಿನಗಳಲ್ಲಿ ಬಿಜೆಪಿ ರಾಜ್ಯ ನಾಯಕರ ನೇತೃತ್ವದಲ್ಲಿ ಪ್ರತಿಭಟನೆ ಮಾಡಲಾಗುತ್ತೆ ಅಂತ ಎಚ್ಚರಿಕೆ ಕೂಡ ನೀಡಿದರು.
ತಿಮ್ಸಂದ್ರ ಗ್ರಾಮದ ಏನು ಸರ್ವೆ ನಂಬರ್ 13 ಮತ್ತೆ 20 ಇದೆ, ಅದರಲ್ಲಿರ್ತಕ್ಕಂಥ ಜಮೀನುಗಳನ್ನ ಅನೇಕ ಜನ SCಗಳು ಕೊಟ್ಟಿದ್ದಾರೆ, ರೆಡ್ಡಿಸ್ ಕೊಟ್ಟಿದ್ದಾರೆ. 1 ಎಕರೆ 38 ಗುಂಟೆ, 20 ಗುಂಟೆ ಈ ಥರ ಎಲ್ಲ ಜಮೀನುಗಳನ್ನ 1962ನೇ ಇಸ್ವಿಯಿಂದ ಹಿಡಿದು 72ನೇ ಇಸ್ವಿವರೆಗೂ ಮಾರಿದ್ದಾರೆ. ಸತ್ತರ್ ಸಾಬ್ ಅನ್ನೋರು ಮಾರಿ ರಾಮಯ್ಯನವ್ರಿಗೆ ಆ ಜಮೀನುಗಳನ್ನ ಬೇರೆ ಬೇರೆಯವ್ರಿಗೆ ಪಾಣಿಗಳೆಲ್ಲ ಆಗಿದೆ. ಮೊನ್ನೆವರೆಗೂ ಅದರಲ್ಲಿ ಟೊಮಾಟೊ ಇನ್ನೊಂದು ಮತ್ತೊಂದು ಬೆಳೆಗಳು ಹಾಕೊಂಡು ಇವತ್ತು ನಾವು ಮಾಧ್ಯಮದ ಮಿತ್ರರು ನಾವೇನು ಇಲ್ಲಿ ಬಂದಿದ್ದೀರಿ, ನೀವು ಇವತ್ತು ನೋಡಿದ್ರೆ ಅಲ್ಲಿ ಟಾರ್ಪಲ್ ಹಾಕಿರೋದು ಕಾಣಿಸ್ತೈತೆ. ನನ್ನ ಫೋಟೋಗಳಲ್ಲಿ ನೋಡಿದೆ, ಅದಕ್ಕೆ ಹತ್ತಿರಕ್ಕೆ ಹೋಗ್ಬೇಕು ಅಂತೇಳಿ ಅಲ್ಲೇ ಹೋಗೋಣ, ಹೋಗಿ ಅಲ್ಲಿ ಏನು ಎತ್ತ ಅಂತ ನಾನು ಧರಣಿ ಮಾಡ್ತೀನಿ ಅಂತ ಹೇಳಿಲ್ಲ. ಧರಣಿ ಮಾಡೋದಕ್ಕೆ ಮುಂದ್ರಂದೆ ಮುಸ್ಲಿಂ ಪಂಡಗ, ಅದಕ್ಕೆ ಎಲ್ಲ ನಮ್ಮ ರಾಜ್ಯ ನಾಯಕರುಗಳೆಲ್ಲ ಬರ್ತಾರೆ, ಅದಕ್ಕೂ ಡೇಟ್ ಫಿಕ್ಸ್ ಮಾಡಬೇಕು. ಅದಕ್ಕೋಸ್ಕರ ನಮ್ಮ ಕಾರ್ಯಕರ್ತರುಗಳು ಇಲ್ಲಿ ಯಾರ್ಯಾರು ತೊಂದರೆ ಆಗಿದೆ, ಮುರುಗಮಲ್ಲಲ್ಲಿರ್ತಕ್ಕಂಥ ನರಸಿಂಹಸ್ವಾಮಿ ದೇವಸ್ಥಾನ ಏನಾಗಿದೆ, ಯಾವ ರೀತಿ ಅದು ಇತ್ತು ಹಿಂದೆಯಿಂದನೂ, ಯಾವ ರೀತಿ ಅಲ್ಲಿ ಇವತ್ತೂ ಪೂಜೆಗಳು ಮಾಡ್ತಾ ಇದ್ದಾರೆ, ಮಂಟಪ.
ವಕ್ಫ್ ವಿವಾದ ಇಂದಿನದಲ್ಲ, ಬಿಜೆಪಿ ಕಾಲದ್ದೇ ಅಂತ ಚಿಕ್ಕಬಳ್ಳಾಪುರ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವ ಎಂಸಿ ಸುಧಾಕರ್. ವಕ್ಫ್ ವಿವಾದ 2008, 2013ರಲ್ಲಿ ಬಿಜೆಪಿ ಸರ್ಕಾರದ ಯಡಿಯೂರಪ್ಪ ಕಾಲದಲ್ಲೇ ಈ ವಕ್ಫ್ ಆಸ್ತಿ ಅತಿಕ್ರಮಣ ಆಗಿದೆ. ಎಲ್ಲವನ್ನ ಹಿಂಪಡೆಯಲು ಜಿಲ್ಲಾಧಿಕಾರಿಗಳಿಗೆ ಸೂಚನೆ ನೀಡಿದ್ದರು ಎಂದರು. ಮುಂದುವರೆದು ಬಿಜೆಪಿಯವರು ಚುನಾವಣೆ ಸಂದರ್ಭದಲ್ಲಿ ಸುಖ ಸುಮ್ಮನೆ ಸಣ್ಣ ವಿಷಯಗಳನ್ನ ದೊಡ್ಡದಾಗಿ ಮಾಡಿ ಸರ್ಕಾರದ ವಿರುದ್ಧ ಕೆಟ್ಟ ಹೆಸರು ತರಬೇಕು ಅಂತ ಪ್ರಯತ್ನಿಸ್ತಾ ಇದೆ ಅಷ್ಟೇ ವಿನಃ ಜನರ ಸಮಸ್ಯೆ ತೀರಿಸಲು ಅಲ್ಲ ಅಂತ ಹೇಳಿದರು. ವರದಿ ಮುನ್ನಾ, MNS news Kannada, Chintamani.
ಇತ್ತೀಚೆಗೆ ಈಗ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷದವರು ಇವತ್ತು ಕೆಲವು ವಿಚಾರಗಳನ್ನು ಅನವಶ್ಯಕವಾಗಿ ಇವತ್ತು ಪ್ರಸ್ತಾಪ ಮಾಡಿ ಇವತ್ತು ನಮ್ಮ ಸರ್ಕಾರ, ಕಾಂಗ್ರೆಸ್ ಪಕ್ಷದ ಬಹುಮತದ ಸರ್ಕಾರದ ವಿರುದ್ಧವಾಗಿ ಜನರಲ್ಲಿ ತಪ್ಪು ಕಲ್ಪನೆಯನ್ನು ಮೂಡ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅದರಲ್ಲೂ ವಿಶೇಷವಾಗಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲೂ ಮಾಡ್ತಾ ಇದ್ದಾರೆ. ಹಿಂದೆ ಸನ್ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಂಥ ಸಂದರ್ಭದಲ್ಲಿ 2008ರಿಂದ 2013 ಸಂದರ್ಭದಲ್ಲಿ ಮಂಗಳೂರಿನವರಾಗಿರ್ತಕ್ಕಂಥ ಅನ್ವರ್ ಮಾನ್ಪಾಡಿ ಅಂತಕ್ಕಂಥವರ ಹೆಸರಿನ ಅವರ ಒಂದು ನಾಯಕತ್ವದಲ್ಲಿ ಈ ವಕ್ಫ್ ಸಂಬಂಧಪಟ್ಟಂತೆ ಏನು ಇದರ ಆಸ್ತಿಗಳ ಬಗ್ಗೆ ಮತ್ತು ಅದರ ಎಲ್ಲ ವಿಚಾರಗಳ ಬಗ್ಗೆ ಒಂದು ಸಮಿತಿಯನ್ನು ಮಾಡಿ ಅವರು ವಿಸ್ತೃತವಾದಂಥ ವರದಿ ಆ ಸಂದರ್ಭದಲ್ಲಿ ಅಂದಿನ ಬಿಜೆಪಿ ಸರ್ಕಾರಕ್ಕೆ ಕೊಟ್ಟಿದ್ದರು. ಮುಂದುವರೆದಂತೆ ಈಗ ಹಲವಾರು ವಿಚಾರಗಳು ಹಲವಾರು ಸಂದರ್ಭಗಳಲ್ಲಿ ಏನು ವಕ್ಫ್ಗೆ ಸಂಬಂಧಪಟ್ಟಂತೆ ಇರ್ತಕ್ಕಂಥ ಆಸ್ತಿಗಳು ಅತಿಕ್ರಮಣ ಆಗಿದೆ, ಮತ್ತೊಂದಾಗಿದೆ ಅಂತಕ್ಕಂಥ ಒಂದು ದೊಡ್ಡ ಒಂದು ಪಟ್ಟಿಯನ್ನು ಅವ್ರು ಮಾಡಿಕೊಟ್ಟಿದ್ರು. ಬಹುಶಃ ಆ ಸಂದರ್ಭದಲ್ಲಿ ಅವರು ಜಿಲ್ಲಾಡಳಿತಗಳಿಗೆ ಆ ಸಂದರ್ಭದಲ್ಲಿ ಸೂಚನೆಗಳನ್ನು ಕೊಟ್ಟಿರ್ತಕ್ಕಂಥದ್ದು ಇದೆ. ಹಿಂದೆ ಬಸವರಾಜ ಬೊಮ್ಮಾಯಿ ಅವರ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಬಿಜಾಪುರದಲ್ಲಿರ್ಬೋದು, ಬೇರೆ ಬೇರೆ ಕೆಲವು ಭಾಗಗಳಲ್ಲಿ ಶಶಿಕಲಾ ಜೊಲ್ಲೆ ಅವರು ಸಂಬಂಧಪಟ್ಟಂಥ ಸಚಿವರು ಈ ಇಲಾಖೆಗೆ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಅವರು ಕೂಡ ಇದ್ರ ಬಗ್ಗೆ ಏನು ಕ್ರಮ ತಗೋಬೇಕು, ಒತ್ತುವರಿ ಆಗಿರ್ತಕ್ಕಂಥದ್ರ ಬಗ್ಗೆ ಕ್ರಮ ಆಗಬೇಕು ಅಂತಕ್ಕಂಥ ಅದಕ್ಕೆ ನೋಟಿಸ್ ಜಾರಿ ಮಾಡ್ತಕ್ಕಂಥ ಒಂದು ಕೆಲಸಕ್ಕೆ ಕೈ ಹಾಕಿದ್ರು.